ನಾನು ಎಲ್ಲ ಕ್ಯಾರೆಕ್ಟರ್ ಹೆಸರುಗಳು ರಿಯಲ್ ಆಗಿ ಇಟ್ಟು ಹೆಸರು ಕೂಡ ಚೇಂಜ್ ಮಾಡೋದು. ಸೈನೈಡು ಮತ್ತು ಅಟ್ಟಾಸನ ಪೊಲೀಸ್ ಅಕಾಡೆಮೀಸಲ್ಲಿ, ಪೊಲೀಸ್ ಟ್ರೈನಿಂಗ್ ಸ್ಕೂಲ್ಗಳಲ್ಲಿ ಫಸ್ಟ್ ಯಾರೋ ಬರೋರಿಗೆಲ್ಲ ಒಂದು 100 ಜನ 200 ಜನಕ್ಕೆ ಹಾಕಿ ಪಿಕ್ಚರ್ ತೋರಿಸ್ ಬ್ಯಾನ್ ಮಾಡ್ಬಿಟ್ಟು ಏನು ಮಾಡ್ತೀಯ ಅಂತ ಎಲ್ಲರೂ ಬಾಯ್ ಬಿಡಿಸ್ಬಿಟ್ಟು ಫಸ್ಟ್ ಪಿಕ್ಚರಲ್ಲಿ ಲಾಸ್ 21 ಲಕ್ಷ ರೂಪಾಯಿ. ಹೋಗಿ ಆ ಮನೆ 47 ಲಕ್ಷಕ್ಕೆ ಮಾರಿ ಆಯಿತು. ಸೈನೈಡ್ ಸ್ಟಾರ್ಟ್ ಮಾಡ್ತೀವಿ, ಇನ್ನೊಂದು 40 ಲಕ್ಷ ಹೊರಗಡೆ ತೊಗೊಳ್ತೀವಿ, 1 ಕೋಟಿ 5 ಲಕ್ಷಕ್ಕೆ ಪಿಕ್ಚರ್ ರೆಡಿ ಮಾಡ್ತೀವಿ. ನೀವೆಲ್ಲ ಅನ್ಕೊಂಡಿದ್ದೀರಾ ನಾವು ಬರೀ ಎ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ. ಅಟ್ಟಹಾಸ ಅದು ಹೆಂಗಿದ್ರು ನಾನೇ ಹೋಗಿರೋದ್ರಿಂದ, ನಾನೇ ಅಣ್ಣವ್ರ ಬಿಡುಗಡೆ ಹೋಗಿರೋದ್ರಿಂದ sm krishna ಹತ್ರ ಮಾತಾಡಿಸ್ತೀನಿ.
ಹ್ಮ್.
ಅವಾಗ ನನಗೆ ಯಶ್ ಅಂತ ಒಂದ್ಸರಿ ಬಸಂತ್ ನನ್ನ ಕ್ಲೋಸ್ ಫ್ರೆಂಡ್ ಇನ್ಸ್ಪೆಕ್ಟ್ರು, ಅವ್ರ ಅಣ್ಣನೇ ಅಗ್ನಿ ಶ್ರೀಧರ್, ಗೇಟಿಗೆ ಬೀಗ ಹಾಕೊಂಡು ಸೆಲೂಮು ಇಟ್ಕೊಂಡು ಗನ್ ಇಟ್ಕೊಂಡು ಕುತ್ಕೊಂಡ್ಬಿಡಿ.
ಹ್ಮ್. ಹ್ಮ್.
ಅದಾದ್ಮೇಲೆ ಇವನ್ನ ಕಟ್ಟಾಕ್ಬಿಡ್ತಾರೆ Veerappan, ಯಾರನ್ನ ಇವನ್ ನಕ್ಕೀರನ್ನ.
ಹ್ಮ್. ಹ್ಮ್. ಹ್ಮ್.
ಅಷ್ಟೊತ್ತಿಗೆ ಆಲ್ರೆಡಿ ಒಂದಷ್ಟು ಕೋಟ್ಯಾಂತರ ರೂಪಾಯಿ ಹೋಗಿರುತ್ತೆ.
ಹೌದು.
ದುಡ್ಡನ್ನ ಬಂಡಲ್ ಆಗಿರೋದನ್ನ ಸ್ಪ್ಲಿಟ್ ಮಾಡ್ಬಿಟ್ಟಿರ್ತಾನೆ.
ಹ್ಮ್.
ಬಂಡಲ್ ಬಂಡಲ್ ಇರುತ್ತಲ್ಲ, ಅದನ್ನೆಲ್ಲ ಸ್ಪ್ಲಿಟ್ ಮಾಡಿಬಿಟ್ಟು ಅದ್ರಲ್ಲಿ ಒಂದು 7 ಕೋಟಿ ಹೊಡೆದ್ಬಿಟ್ಟಿರ್ತಾರೆ. ಅದನ್ನೇ ಅದಕ್ಕೆ ಅವ್ರು ಯಾವಾಗಲೂ ಭಯಪಟ್ಕೊಂಡು ನನ್ನ ಮೇಲೆ ಕೇಸ್ ಹಾಕೋದು, ನಾನು ಆ ವಿಷಯ ಹೇಳ್ತೀನಿ ಅಂತ.
ಓಕೆ.
ನಾನು ಹೇಳ್ದೆ ನನ್ನ ಹತ್ರ ಪ್ರೂಫ್ ಇಲ್ಲದೆ ಹೇಳೋಕ್ಕಾಗಲ್ಲ ಅಂತ. ಬಟ್ ನನಗೆ ಗೊತ್ತದು ಸ್ಪ್ಲಿಟ್ ಮಾಡ್ಬಿಟ್ಟು ಅದಕ್ಕೆ ಸರಿಯಾಗಿ ಆಧಾರ ಸಿಕ್ಕಿಲ್ಲ, ಅದಕ್ಕೆ ನಾನು ತೋರಿಸ್ತಾ ಇಲ್ಲ. ಅದು ಮಾಡಿರೋದು ಸತ್ಯ, ಎಲ್ಲ ನಿಜ. ಅದು ಒಳಗಡೆ ಇದ್ದವರು ಹೇಳ್ತಾರೆ, ಜೊತೆಲಿದ್ದರು, ಬಟ್ ನನಗೆ ಪ್ರೂಫ್ ಬೇಕು ಅಂತ ನಾನು.
ಹ್ಮ್. ಹ್ಮ್.
ಯಾಕಂದ್ರೆ ಆಥೆಂಟಿಕ್ ಆಗಿದ್ರೆ ಮಾತ್ರನೇ ಹೇಳ್ಬೇಕು ನಾವು. ಎರಡೂ ಕಡೆಯಿಂದ. ಇವಾಗ ನಕ್ಕೀರನ್ ಗೋಪಾಲ್ ಒಪ್ಕೊಂಬಿಟ್ಟ ಅನ್ಕೊಳ್ಳಿ, ನಾವು ತೋರಿಸ್ಬೋದು.
ಹ್ಮ್.
ನಕ್ಕೀರನ್ ಗೋಪಾಲ್ ಇಲ್ವೇ ಇಲ್ಲ ಅಂದಾಗ ನಾವು ಅದನ್ನ ಡಿನೇ ಮಾಡ್ಬೇಕಷ್ಟೇ, ಬೇರೆ ವಿಧಿ ಇಲ್ಲ.
ಕರೆಕ್ಟ್.
ಈಗ 2-3 ತರ ಇದೆ ನ್ಯೂಸ್. ಒಂದು ಪೊಲೀಸ್ ವರ್ಷನಲ್ಲಿ ಇರಬೇಕು, FIR ಅಲ್ಲಿ ಇರಬೇಕು, ಕೋರ್ಟ್ ಗೀಟ್ಗೆ ಹೋಗಿ ಹತ್ತಿರ್ಬೇಕು.
ಓಕೆ.
At the same time Veerappan ಕೂಟಾಳಿ ಆಗಲಿ, Veerappan ಅಸೋಸಿಯೇಟ್ ಯಾರಾದರೂ ಆ ಕಡೆಯಿಂದ ಹೇಳಬೇಕು, ಪೊಲೀಸ್ ವರ್ಷನೂ ಆಗಿರ್ಬೇಕು, ಜನಗಳು ಅವತ್ತಿನ ದಿವಸ ಅಲ್ಲಿ ಇನ್ಸಿಡೆಂಟ್ ನಡೆದಿರೋದಕ್ಕೆ ನಮ್ಮ ಹತ್ರ ಪ್ರೂಫ್ ಇರ್ಬೇಕು.
ಹ್ಮ್.
ಇಷ್ಟು ಇದ್ರೆ ಮಾತ್ರ ನಾನು ತೋರಿಸೋದು.
ಹ್ಮ್.
ಯಾಕಂದ್ರೆ ನಾನು ಎಲ್ಲ ಕ್ಯಾರೆಕ್ಟರ್ ಹೆಸರುಗಳು ರಿಯಲ್ ಆಗಿ ಇಟ್ಟು, ನಾನು ಎಲ್ಲ ಕ್ಯಾರೆಕ್ಟರ್ ಹೆಸರು ಕೂಡ ಚೇಂಜ್ ಮಾಡೋದು, ಅದದೇ ಹೆಸರು ಇಟ್ಟಿರೋದ್ರಿಂದ ನನಗೆ ಆಥೆಂಟಿಕೇಶನ್ ತುಂಬ ಇಂಪಾರ್ಟೆಂಟ್, ಪ್ರೂಫ್.
ಹ್ಮ್.
ನಾನು ಒಂದ್ಸಲ ಹೇಳಿದ್ರೆ ಅದು ಸತ್ಯ.
ಹ್ಮ್.
ಇವತ್ತಲ್ಲ 50 ವರ್ಷ ಆಗಿ ಯಾರಾದರೂ ಆ ಸಿನಿಮಾ ನೋಡಿದ್ರೆ ಓಕೆ ಇದೇ ನಡೆದಿದೆ ಇಷ್ಟೇ ಅಂದ್ಕೊಂಡ್ರೆ ಮಾತ್ರ ನಾನು ಮಾಡೋದು. ಯಾಕಂದ್ರೆ 50 ಇಯರ್ಸ್ ಆದ್ಮೇಲೆ ನಾವಿರಲ್ಲ, ಬಟ್ ನಮ್ಮದು ಕೃತಿ ಇರುತ್ತೆ, ನಾವು ತೆಗ್ದಿರೋದೇನೋ ಇರುತ್ತೆ. ಇವತ್ತು ಸೈನೈಡು ಮತ್ತು ಅಟ್ಟಾಸನ ಪೊಲೀಸ್ ಅಕಾಡೆಮೀಸಲ್ಲಿ, ಪೊಲೀಸ್ ಟ್ರೈನಿಂಗ್ ಸ್ಕೂಲ್ಗಳಲ್ಲಿ ಫಸ್ಟ್ ಯಾರೋ ಬರೋರಿಗೆಲ್ಲ ಒಂದು 100 ಜನ 200 ಜನಕ್ಕೆ ಹಾಕಿ ಪಿಕ್ಚರ್ ತೋರಿಸ್ತಾರೆ. ಒಂದು ಆ್ಯಕ್ಷನ್ ಹೆಂಗೆ ನಡೆಯುತ್ತೆ, ಒಂದು ಪೊಲೀಸ್ ಇನ್ವೆಸ್ಟಿಗೇಷನ್ ಹೆಂಗೆ ನಡೆಯುತ್ತೆ ಅಂತ ಹೇಳಿ ಅವ್ರಿಗೆಲ್ಲ ಪಾಠ ಇದೆ ಅಷ್ಟೇ.
ಕರೆಕ್ಟ್.
ನಾವು ಏನಾದರೂ ಕಾಂಟ್ರಿಬ್ಯೂಷನ್ ನಮ್ಮದು ಅಂತ ಇರಬೇಕಿಲ್ಲ ಈ ಥರದ್ದು.
ಹ್ಮ್. ಹ್ಮ್.
ಈ ಥರ ಆಗಿ ನನ್ಗೆ ಅಣ್ಣವ್ರದ್ದು ನನ್ಗೆ ಬಂದಿದೆ.
ಹ್ಮ್.
ಸಿನಿಮಾ ಮಾಡೋಕ್ಕೆ ಅಂತ ಹೊರಟಿದ್ದು ನಾನು. ಫಸ್ಟು ಸೈನೈಡ್ ರೆಡಿ ಆಗಿತ್ತು, ಫಿಲ್ಮ್ ಮಾಡೋಣ ಅಂತ ಹೋಗ್ತೀನಿ.
ಸೈನೈಡ್ ಮಾಡು. ಹ್ಮ್.
ಎಲ್ಲರೂ ಭಯ ಬೀಳಿಸ್ಕೊಂಡು, ಫಸ್ಟ್ ಪಿಕ್ಚರ್ ನೀನು, ಈ ಪಿಕ್ಚರ್ ಅಲ್ಲಿ ಬ್ಯಾನ್ ಆದರೆ ಏನು ಮಾಡ್ತೀಯಾ ಅಂತ ಹೋಗ್ತೀನಿ.
ನೀವು ಫಸ್ಟೇ ಸೈನೈಡ್ ಮಾಡಕ್ಕೆ ಹೋಗ್ತೀರಿ.
ಬ್ಯಾನ್ ಮಾಡ್ಬಿಟ್ಟು ಏನು ಮಾಡ್ತೀಯಾ ಅಂತ ಎಲ್ಲರೂ ಭಯ ಬೀಳಿಸ್ಬಿಟ್ಟು.
ಹ್ಮ್.
ಭಯ ಬೀಳಿಸ್ಬಿಟ್ಟು ನಾನು ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡಿದ್ದೆ. Then okay, ಸಂತೋಷ ಅಂತ ಇನ್ನೊಂದು ಸ್ಕ್ರಿಪ್ಟ್ ಬಂದಿದೆ, ಫ್ರೆಂಡ್ಶಿಪ್ಪ ಲವ್ವ. ಒಂದು ಇನ್ಸಿಡೆಂಟು ಗುಜರಾತ್ ಭೂಕಂಪ ಆಗುತ್ತಲ್ಲ, ಅದ್ರದ್ದು ಬೇಸ್ ಮಾಡಿ ಸ್ವಲ್ಪ ಬರ್ದಿದ್ದೆ. ನಮ್ಮ ಕನ್ನಡದವ್ರು ಅಲ್ಲಿ ಸಿಕ್ಕಾಕೊಂಡಿರ್ತಾರೆ, ಅದ್ರದ್ದು ಅಲ್ಲಿ ಲಿಂಕ್ ತಗೊಂಡು ಆ ಕತೆನೆ ಮಾಡಿದ್ದೆ.
ಹ್ಮ್
ಅದಕ್ಕೆ ನಾನು ಸರಿ ಓಕೆ ಇದನ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಮಾಡಿ ಇನ್ನೊಂದು ಮನೆ ಇತ್ತು ಇಲ್ಲಿ ಇದ್ರ ಹತ್ರ, ಕಾಮಾಖ್ಯ, ಆ ಮನೆ ಕಳ್ಕೊಂಡೆ.
ಹಾಂ ಹಾಂ ಫಸ್ಟ್ ಸಿನಿಮಾ ಅಲ್ಲೇ
ಫಸ್ಟ್ ಪಿಕ್ಚರ್ ಲಾಸ್, ಫಸ್ಟ್ ಪಿಕ್ಚರಲ್ಲಿ ಲಾಸ್ 28 ಲಕ್ಷ ರೂಪಾಯಿ ಹೋಯ್ತು.
ಎಷ್ಟು? 28 ಲಕ್ಷ
ಹೋಗಿ ಆ ಮನೆ 47 ಲಕ್ಷಕ್ಕೆ ಮಾರಿ ಆಯ್ತು, ಮುಗೀತು. ಅವಾಗ ಅನ್ಕೊಂಡೆ ಇನ್ನು 1 ಲಕ್ಷ ಮಾತ್ರ ನನ್ನ ಹತ್ರ ಉಳಿದಿತ್ತು. ಅವಾಗ ನಾನು ಮಿಸಸ್ ಏನು ಮಾಡ್ಬಿಟ್ವಿ, ಆ 1 ಲಕ್ಷ ತಗೊಂಡು ಬ್ಯಾಂಕಾಗಿ ಕೊಟ್ಟೋದೆ. ನಿಂಗೆ ಮರೆಯೋದು ಸೋತಿರೋದನ್ನ ಒಂದು 15 ಡೇಸ್ ಬ್ಯಾಂಕಾಗಿ ಕೊಟ್ಟೋದ್ವಿ ಇಬ್ಬರೇ, ಜಾಲಿಯಾಗಿ ಸುತ್ಕೊಂಬರೋಣ, ಯಾಕಂದ್ರೆ ಎಲ್ಲ ಸೋದು ಹೊಟ್ಟೋಯ್ತು, ಇನ್ನೇನಿದೆ ಇಲ್ಲಿ.
ಹ್ಮ್ ಹ್ಮ್ <laughs> ಓಕೆ
ಅವಾಗ ಯೋಚನೆ ಮಾಡ್ಕೊಂಡು ವಾಪಸ್ ಬಂದಾಗ ಯೋಚನೆ ಮಾಡಿದೆ, ನಾನು ಒಂದು 10 ವರ್ಷ ರೆಡಿ ಮಾಡಿ ಬರೆದಂಥ ಒಂದು ಸ್ಕ್ರಿಪ್ಟ್ ಸುಮಾರು ರಿಸರ್ಚ್ ಮಾಡ್ತಾನೇ ಇದ್ದೀನಿ, ಹೊಡಿತಾನೆ ಇದೆ, ನನ್ನ ಸ್ವೆಟ್ಟು ಬ್ಲಡ್ ಎಲ್ಲ ಇಲ್ಲಿ ಸೈನೈಡಿಗೆ ಬರ್ದಿದ್ದೀನಿ, ಸ್ಟೋರಿ ಬೋರ್ಡ್ ರೆಡಿ ಮಾಡಿದ್ದೀವಿ, ಪಿಕ್ಚರ್ ಬೋರ್ಡ್ ರೆಡಿ ಮಾಡಿದ್ದೀವಿ, ವಿಜುವಲ್ಸ್ ಆಗಿ ಎಲ್ಲ ಇಷ್ಟು ಮಾಡಿ ನಾನು ಯಾಕೆ ಇದನ್ನು ಭಯ ಬಿದ್ದೆ, ನಾನು ಅದರಲ್ಲೇ ಕಳ್ಕೊಬೋದಾಯ್ತಲ್ಲ ಫಿಲಮ್ ದುಡ್ಡು, ಇದರಲ್ಲಿ ಯಾಕೆ ಕಳ್ಕೊಂಡೆ ಅಂತ ಏನು ಮಾಡ್ತೀನಿ, ಮತ್ತೆ ತಿರ್ಗಾ ಏನೇನೋ ಮಾಡಿ ಒಂದು 27 25 ಲಕ್ಷ ಅರೇಂಜ್ ಮಾಡ್ತೀನಿ.
ಕರೆಕ್ಟ್.
ಕೆಂಚಪ್ಪ ಗೌಡ್ರು ಮತ್ತೆ ನಮ್ಮ ಮುರಳೀಧರಲ್ಲಪ್ಪ ಎಲ್ಲರೂ ಸೇರ್ಕೊಂಡು 20-20 ಲಕ್ಷ ಒಂದು 3 ಜನ ಹಾಕಿ 67 ಲಕ್ಷ ನಾವು 65 ಲಕ್ಷ ಬ್ಯಾಂಕ್ಗೆ ಹಾಕಿ ಅಲ್ಲಿಂದ ಮತ್ತೆ ಸೈನೈಡ್ ಸ್ಟಾರ್ಟ್ ಮಾಡ್ತೀವಿ. ಇನ್ನೊಂದು 40 ಲಕ್ಷ ಹೊರಗಡೆ ತೊಗೊಳ್ತೀವಿ. 1 ಕೋಟಿ 5 ಲಕ್ಷಕ್ಕೆ ಪಿಕ್ಚರ್ ರೆಡಿ ಮಾಡಿ ಬ್ಯಾನ್ ಆಗ್ಬಿಡುತ್ತಲ್ಲ, ಆ ಭಯ ಬಂತಲ್ಲ, ಅದಕ್ಕೆ ಏನು ಮಾಡ್ಬಿಟ್ಟು ಬ್ಯಾನ್ ಆಗದಿರೋಕ್ಕೆ ಇನ್ನೊಂದು ಐಡಿಯಾ ಮಾಡಿದೆ.
ಹ್ಮ್
ಸೆನ್ಸಾರ್ ಹೋದ್ವಿ. ಅಷ್ಟೊಂದು ಆಲ್ರೆಡಿ ಸೆನ್ಸಾರ್ ಮೇಲೆ ದೊಡ್ಡ ಗಲಾಟೆ, ಚೇಂಬರ್ನವರು ಅವರು ಇವರು ಎಲ್ಲ
ಹ್ಮ್
ಎಲ್ಲ ಫಿಲಮ್ಗೂ ಇವರು ಚಂದ್ರಶೇಖರ್ ಅವರು ಎ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ, ನಮಗೆ UA ಕೊಟ್ಬಿಡ್ತಾರೆ, ಹಿಂಸೆ ಆಗ್ತದೆ ಹಂಗೆ.
ಹ್ಮ್
ನನ್ನ ಫಿಲಮ್ಗೆ you certificate ಕೊಟ್ಟು, ಇಷ್ಟು ಸೆನ್ಸಿಟಿವ್ ಫಿಲಮು.
<laughs>
ಅವ್ರು ಹೇಳ್ಬಿಟ್ರು, ನೀವೆಲ್ಲ ಅನ್ಕೊಂಡಿದ್ದೀರಾ ನಾವು ಬರೀ ಎ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ, ನಾವು ಯು ಕೊಡ್ತೀವಿ ಈ ತರ ಪಿಕ್ಚರ್ಗು ಅಂತ ಅಂದ್ರು.
ಹ್ಮ್
ನಾನು ಒಂದು ಕೆಟ್ಟ ಪದ ಆಗ್ಲಿ, ಒಂದು ಇನ್ನೊಬ್ಬರನ್ನ ಹೋಗೋ ಬರೋ ಅಂತ ಕೂಡ ನಾರ್ಮಲ್ ಆಗಿ ಹೇಳ್ಸಲ್ಲ, ನೆಸೆಸಿಟಿ ಇಲ್ಲ ನನಗೆ, ಕತೆ ಬೇಕು ನನ್ಗೆ ಅಷ್ಟೇ.
ಹೌದು.
ನಂಗೆ ಅದು ಇರ್ಬೇಕಾದ್ರೆ ಯಾಕೆ ನನ್ಗೆ ಏನಕ್ಕೆ ಅದು. ಆಮೇಲೆ ಸೆಕ್ಸು ವೈಲೆನ್ಸ್ಗಿಂತ ನನ್ಗೆ ಇಂಪಾರ್ಟೆಂಟ್ ಕಂಟೆಂಟ್. ವೈಲೆನ್ಸು ನಾನು ನಾರ್ಮಲಾಗಿ ತೋರ್ಸೋಕ್ಕೆ ಹೋಗಿಲ್ಲ, ವೈಲೆನ್ಸು ಎಷ್ಟು ಬೇಕೋ ಅಷ್ಟು ಕರ್ಟೈಲ್ ಮಾಡ್ಬಿಟ್ಟಿರ್ತೀನಿ.
ಹ್ಮ್ ಓಕೆ
ನನಗೆ ವೈಲೆನ್ಸ್ ತೋರಿಸಿ ಏನಾಗಬೇಕಾಗಿಲ್ಲ. ಆಮೇಲೆ ವಲ್ಗರಿಟಿ ನನಗೆ ಏನು ನೆಸೆಸಿಟಿ ಇಲ್ಲ. ಡೈಲಾಗಲ್ಲಿ ಡಬಲ್ ಮೀನಿಂಗ್ ಅಂತೂ ಒಂದು ಲೈನು ಹೇಳ್ಸಲ್ಲ ನಾನು, ಒಂದು ವರ್ಡ್ ಇದ್ರು ಅಲ್ಲೇ ತೆಗೆದು ಒಂದು ಡೈಲಾಗು ನಾನು ರಿಮೂವ್ ಮಾಡಲ್ಲ, ಒಂದು ಇದನ್ನು ಡಿಲೀಟ್.
ಕರೆಕ್ಟ್.
ಇವು ಕೊಟ್ಬಿಟ್ರು. ಅವರು ಹೇಳಿದ್ರು, ಅನೌನ್ಸ್ ಮಾಡಿದ್ರು. ಅಪ್ಪ ನಾನೇನು ಮಾಡಿದೆ, ಇನ್ನೂ ಏನಾದ್ರು ದೊಡ್ಡ ತೊಂದರೆ ಆಗಕ್ಕೆ ಮುಂಚೆ ಒಂದು 10 ದಿವಸದ ಮುಂಚೆನೇ ಒಂದು ಶೋ ಹಾಕ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಬಿಟ್ಟು, ರಿಲೀಸ್ ಮುಂಚೆನೆ, ರಿಲೀಸ್ಗೂ ತೋರ್ಸಲ್ವಲ್ಲ ಎಲ್ಲರೂ, ಅವಾಗಾರು ಜನ ನೋಡ್ಬಿಡ್ಲಿ ಅಂತ ಹೇಳಿ 10 ಡೇಸ್ ಬಿಫೋರು ಒಂದು ಶೋ ಬುಕ್ ಮಾಡ್ತೀನಿ.
ಓಕೆ, ರಿಲೀಸ್ಗಿಂತ ಮುಂಚೆ. ಒಂದು ಕರೆಕ್ಟ್.
ಎಲ್ಲಿ? ಊರ್ವಶಿ ಥಿಯೇಟರ್. 1200 ಜನ, 1200 ಜನಕ್ಕೆ ಬಿಟ್ಬಿಡೋಣ ಒಳಗಡೆ.
ಹ್ಮ್
ಪ್ರೆಸ್ಸು,
ಪಬ್ಲಿಕ್ಕು ಎಲ್ಲರೂ.
ಪಬ್ಲಿಕ್ಕು, ಟೆಕ್ನಿಷಿಯನ್ಸು ಎಲ್ಲರೂ, ಆಮೇಲೆ ಒಳ್ಳೆ ಡೈರೆಕ್ಟರ್ಸು ಎಲ್ಲರನ್ನೂ ಇನ್ವೈಟ್ ಮಾಡ್ಬಿಟ್ಟು ಎಲ್ಲರಿಗೂ ಹೇಳಿ, ಕಾಸರೊಳ್ಳೆಯವರು ಇವರು ಎಲ್ಲರನ್ನೂ ಬಂದು ಫಿಲ್ಮ್ ನೋಡ್ಬಿಟ್ಟು ಕೊಂಡಾಡ್ಬಿಡ್ತಾರೆ. ಅಲ್ಲಿಂದ ಬ್ಯಾನ್ ಮಾಡೋ ಪರಿಸ್ಥಿತಿನೂ ಇಲ್ಲ, ಯಾವುದಿಲ್ಲ. ಜನ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ಟು ಸೂಪರ್. ಅದಕ್ಕೆ ಸ್ಟೇಟ್ ಅವಾರ್ಡು, ನನ್ಗೆ 2 ಸ್ಟೇಟ್ ಅವಾರ್ಡ್, ಫಸ್ಟ್ 2 ಫಿಲ್ಮ್ಸ್ ಹಿಂಗೆ ಬಂದಿದೆ.
ಕರೆಕ್ಟ್.
ಅದಾದ್ಮೇಲೆ attahasa, ಅದು ಹೆಂಗಿದ್ರು ನಾನೇ ಹೋಗಿರೋದ್ರಿಂದ, ನಾನೇ ಅಣ್ಣವ್ರ ಬಿಡುಗಡೆ ಹೋಗಿರೋದ್ರಿಂದ ನೋಡಿ, ಅವನು 5 ಸಲ ಹೋಗಿ ಅವನ ಕೈಲಿ ಆಗ್ಲಿಲ್ಲ, ನಕ್ಕೀರನ್ ಗೋಪಾಲ್ ಕೈಲಿ ಆಗ್ಲಿಲ್ಲ. ಅದಾದ್ಮೇಲೆ ಮತ್ತೆ ತಿರ್ಗಾ ನಾನು ನಡುಮರನವ್ರ ಮನೆಗೆ ಹೋಗಿ 3 ಸಲ ಭೇಟಿ ಮಾಡಿ, ಅಲ್ಲಿಂದ ಮಧುರೈ ಮೀಟಿಂಗ್ ಹೋಗಿ ಮುತ್ತುಲಕ್ಷ್ಮಿ ಭೇಟಿ ಮಾಡಿ, ಆ ಫೋಟೋಸು ಎಲ್ಲ ತಿರ್ಗಾ ತೊಗೊಂಬಂದು ಕೊಟ್ಟು, ಅದಾದ್ಮೇಲೆ ಈ ಸಲ ಅಲ್ಲೋಗ್ಲಿಲ್ಲ, ಕೆಂಪಯ್ಯನವ್ರ ಹತ್ರ ಹೋಗ್ಲಿಲ್ಲ, ನೇರವಾಗಿ ಏನ್ ಮಾಡ್ಬಿಟ್ಟೆ, ಮೋಹನ್ ಕೊಂಡಜ್ಜಿ ಅಂತ MLC, ನಾನು ಮೋಹನ್ ಕೊಂಡಜ್ಜಿ ಅವ್ರನ್ನ ಕರ್ಕೊಂಡು sm krishna ಹತ್ರ ಹೊರಟು.
ಹ್ಮ್ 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 ಹ್ಮ್
ಅಲ್ಲಿಂದ ನಡುಮಾರನ್ ಫೋನ್ ಮಾಡಿಸಿದ್ರು. ನಡುಮಾರನ್ ನನ್ನ ಹತ್ರ ಒಂದೇ ಒಂದು ಮಾತು, ಅದೊಂದು ದೊಡ್ಡ ಫೋಟೋಸ್ ಎಲ್ಲ ಪೇಪರ್ ಬಂದಿದೆ. ಅವ್ರು ಅಲ್ಲಿಂದ ನನಗೆ ಹೇಳ್ತಾರೆ, ಒಂದೇ ಮಾತು ಅವ್ರು ಹೇಳೋದು, ನೋಡು ನನ್ಗೆ ಹೋಗಕ್ಕೇನು ಬೇಜಾರಿಲ್ಲ, ನಕ್ಕೀರನ್ ಗೋಪಾಲ್ದು ಫ್ಲಾಪ್ ಆಗೋಗಿದೆ, ನಾನು ಹೋಗ್ತೀನಿ, ಬಟ್ ಗೌರ್ಮೆಂಟ್ ಪರ್ಮಿಷನ್ನು ಅವರಾಗಿ ನನ್ನ ಕೇಳಿದ್ರೆ ಮಾತ್ರ ನಾನು ಹೋಗ್ತೀನಿ, ನಾನು ಯಾಕೆ ನನಗೆ ತಲೆ ಕೆಟ್ಟಿದ್ದಾರೆ ನಾನು ಹೋಗಿ ಅಂತಾರೆ.
ಹ್ಮ್ ಹ್ಮ್
ಆಯ್ತು ಸರ್ ಹಂಗೇನಾಯ್ತು ಅಂತ ಅಂದ್ಬಿಟ್ಟು ಇಮ್ಮಿಡಿಯೇಟಾಗಿ sm krishna ಹತ್ರ ಮಾತಾಡಿಸ್ತೀನಿ.
ಹ್ಮ್
ಅವಾಗ ನನಗೆ ಯಶ್ ಅಂತಾರೆ ಒಂದ್ಸರಿ, ಯಾಕೆ ಅಂತ ಗೊತ್ತಿಲ್ಲ, ನನ್ಗೆ ಹಿಂಗೆ ಕೈ ಹಿಡ್ಕೊಂಡ್ರು ಮೋಹನ್ ಕೊಂಡಜ್ಜಿ, ಯಾಕೆ ಅಂತ ಹಿಂಗೆ ನೋಡ್ತೀವಿ, ದಿನಕರ್ ಸರ್ ಬರ್ತಾರೆ.
ಹ್ಮ್
ಅವಾಗ ಅವ್ರು DG,
Okay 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 okay. ಹ್ಮ್
ಅವ್ರಿಗೆ ಈ ಥರ ಎಲ್ಲ ಇಷ್ಟ ಇಲ್ಲ, ಅವ್ರಿಗೆ ಆ್ಯಕ್ಷನ್ ಮಾಡಬೇಕು ಅನ್ನೋದು ಇಷ್ಟ ಇಲ್ಲ.
ಹ್ಮ್
ಅವಾಗ ನಾನು ಹಿಂಗೆ ಹಿಡ್ಕೊಳ್ತಾರೆ, ನಾನು ಸುಮ್ಮನೆ ಆಗ್ತೀನಿ, ಆಮೇಲೆ ಗೊತ್ತಾಗುತ್ತೆ ಅದು ಇದು DGಗೋಸ್ಕರನೇ ಅವತ್ತು ಇದು ಮಾಡಿ. ಇಮ್ಮಿಡಿಯೇಟಾಗಿ Sara Govindu, Chandrashekhar, KCN Chandra ಅವರು, ಮತ್ತೆ ಅಶೋಕ್, ಇವರು ಮೂರು.
K V Chandru, KCN Chandru.
ಅವಾಗ ಅವರು ಅಶೋಕ್ ಬಂದು ಇದಕ್ಕೆ ಅಧ್ಯಕ್ಷರು, ಕಾರ್ಮಿಕರ ಕೂಟಕ್ಕೆ.
ಕಾರ್ಮಿಕರ ಒಕ್ಕೂಟಕ್ಕೆ.
ಇವ್ರು 3 ಜನ ಕೇಳಿ 3 ಜನ ಏನ್ ಮಾಡ್ತಾರೆ, ನಡುಮಾರನ ಮನೆ.
ಹ್ಮ್
ಅದಾದ್ಮೇಲೆ ಶಿವಣ್ಣ, ರಾಘಣ್ಣನೆಲ್ಲ ಮತ್ತೆ ಅಲ್ಲಿ ಕಳಿಸ್ತಾರೆ. ಇದು ಎಲ್ಲ ಹೋಗಿ ಗೌರ್ಮೆಂಟು ಮಾತಾಡಿದ್ಮೇಲೆ ಅವ್ರನ್ನ ನಡುಮಾರ, ಇದು ನಡುಮಾರನ್ ಬಂದಿದ್ದ ಪಿಕ್ಚರ್ ಆಮೇಲೆ ನಕ್ಕೀರನ್ ಗೋಪಾಲ್ ಇಲ್ಲಿ ಮತ್ತೆ ನಾನು ಹೇಳ್ದೆ ಫಸ್ಟ್ 10th ಡೇನೆ ಹೇಳ್ದೆ, ಇದು ಫ್ಲಾಪ್ ಮಿಷಿನ್ ಸರ್, ನಕ್ಕೀರನ್ ಗೋಪಾಲ್ ಆಗಲ್ಲ ಅಂತ ಹೇಳಿದ್ದೇನೆ. ಹಂಗೆ ಆಯ್ತು. ನಡುಮಾರನವ್ರ ಹತ್ರ ಹೋಗಿದ್ದು ನಾನೇ, ನಡುಮಾರನ ಕರ್ನಾಟಕಕ್ಕೆ ಬರಕ್ ಮಾಡಿದ್ದು ನಾನು. ಅದಕ್ಕೆ ಮಧ್ಯೆ ನಾನು ನಾರಾಯಣಗೌಡ ಅಷ್ಟೊಂದು ಆಲ್ರೆಡಿ ನಾವೆಲ್ಲ ರಕ್ಷಣಾ ವೇದಿಕೆ ಕಟ್ಬಿಟ್ವಿ.
ಹೌದು, ಎಷ್ಟನೇ ಇಸ್ವಿಯಲ್ಲಿ ರಕ್ಷಣೆ?
ಅದು 2000ಕ್ಕೆ 2000 ನಾವು ರಕ್ಷಣಾ ವೇದಿಕೆ ಕಟ್ಟಿದ್ವಲ್ಲ, ನಾವೇ ಗಲಾಟೆ ಹೈಯೆಸ್ಟ್ ಮಾಡ್ತಾ ಇದ್ವಿ. ಜಾಣಗೆರೆ, ನಾವು, ನಾರಾಯಣಗೌಡ, ಕುಮಾರ, ನಮ್ಮ ಪ್ರವೀಣ್ ಶೆಟ್ಟಿ, ಶಿವರಾಮೇಗೌಡ ಮತ್ತೆ ನಮ್ಮ ಯಡಿಯೂರು ಜನಾರ್ದನ್.
ಪ್ರವೀಣ್ ಶೆಟ್ಟಿ, ಹ್ಮ್
ಅವಾಗ ಬಸಂತ್ ನನ್ನ ಕ್ಲೋಸ್ ಫ್ರೆಂಡ್ ಇನ್ಸ್ಪೆಕ್ಟ್ರು, ಅವ್ರ ಅಣ್ಣನೇ ಅಗ್ನಿ ಶ್ರೀಧರ್.
ಹ್ಮ್.
ಅವ್ರೇನ್ ಮಾಡ್ತಾರೆ, ನನ್ನ ಬಸಂತು ನಾವೆಲ್ಲ ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡ್ಸ್. ಅಣ್ಣಯ್ಯ ನಿಮ್ಮನ್ನೇನೋ ಕರಿತಾ ಇದ್ದಾರೆ, ಅರ್ಜೆಂಟಾಗಿ ಬನ್ನಿ.
ಹ್ಮ್. ಯಾರೋ ಅಗ್ನಿಶ್ರೀಧರ್ ಅವ್ರು ಕರೀತಿರ್ತಾರೆ.
ನನ್ನ ಕರಿತಾ ಇದ್ದಾರೆ, ಹೋಗ್ತೀನಿ ನಾನು.
ಹಾ.
ಏನ್ ಸರ್ ಅಂತ.
ಹ್ಮ್. ಹ್ಮ್.
ಅವಾಗ ಅವ್ರು ಹೇಳ್ತಾರೆ, ಜಾನ್ಗೆರೆ ಮತ್ತೆ ನಾರಾಯಣಗೌಡ ಸ್ವಲ್ಪ ಕರ್ಕೊಂಬರಕ್ಕಾಗತ್ತಾ ಅಂತ ಹೇಳಿ.
ಹ್ಮ್. ಹ್ಮ್.
ಆಯ್ತು, ಏನು ಕರ್ಕೊಂಬರ್ತೀನಿ.
ಹ್ಮ್.
ನಾನು ಬಂದು ಜಾನ್ಗೆರೆಗೆ ಹೇಳ್ತೀನಿ, ಏನಣ್ಣ ಹಿಂಗೆ ಕರಿತಾ ಇದ್ದಾರೆ. ಆಮೇಲೆ ಇವನಿಗೂ ಹೇಳ್ತೀನಿ ನಾರಾಯಣಗೌಡನಿಗೆ, ಏನ್ ಗೌಡ ಹಿಂಗೆ ಕರಿತಾ ಇದ್ದಾರೆ, ಏನ್ ಮಾಡೋಣ? ಆಯ್ತು ಹೋಗೋಣ ಅಂತೆಲ್ಲ ಹೋಗ್ತೀವಿ. ಚಳುವಳಿ ಮಾಡ್ತಿರೋದು ನಾವು ಮಾತ್ರ, ಯಾರು ರಕ್ಷಣಾ ವೇದಿಕೆಯವರು ಇನ್ಯಾರು ಚಳುವಳಿ ಮಾಡ್ತಿಲ್ಲ, ಎಲ್ಲರನ್ನೂ ಸ್ಟಾಪ್ ಮಾಡಿಸ್ಬಿಟ್ಟಿದ್ದಾರೆ.
ಓಕೆ. ಹಾ.
ನಾವು ಚಳುವಳಿ ಮಾಡ್ತಿದ್ರಿಂದ ನಮ್ಮನ್ನು ಕರೆದು ಏನಂತಾರೆ, ನೀವು ಹೆಂಗಾದ್ರೂ ಮಾಡಿ ಉದಯ ಟಿವಿನ ರೈಡ್ ಮಾಡ್ಬಿಡಿ, ಹೋಗಿ ಒಳಗಡೆ ಹೋಗಿ ಸೆಲ್ವಮ್ನ ಗೇಟಿಗೆ ಬೀಗ ಹಾಕೊಂಡು ಸೆಲ್ವಮ್ಮು ಇಟ್ಕೊಂಡು ಗನ್ ಇಟ್ಕೊಂಡು ಕುತ್ಕೊಂಬಿಡಿ ಸೆಲ್ವಮ್ಗೆ.
ಹ್ಮ್. ಹ್ಮ್.
ಅಲ್ಲಿ ರಾಜ್ಕುಮಾರ್ ಬಿಡಿ. dailymadhyama ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ ಯೂಟ್ಯೂಬ್ ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳ್ಳೋಕೆ ಆಸೆ ಪಡ್ತೀನಿ. dailymadhyama.